ಪ್ರಥಮ ಧ್ವಜ ಅಂದರೆ ಇವತ್ತು ಹೊಸ ಧ್ವಜ ಪ್ರಥಮವಾಗಿ ಹಾರಿಸ್ ಹಾರಿಸ್ತಾ ಇದ್ದೀರಿ, ಹೇಗೆ ಅನಿಸ್ತಾ ಇದೆ?
ಹೇಗೆ ರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗೆ ರಾಷ್ಟ್ರ ಧ್ವಜ ಅಂತೇಳಿ ಏನಿರ್ತದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾಡಿಗೆ ಸಂಬಂಧಪಟ್ಟ ಹಾಗೆ ಇರುವಂಥ ಒಂದು ಧ್ವಜ ಬೇಕು ಎನ್ನುವಂಥದ್ದು ಹತ್ತು ವರ್ಷಗಳ ಹೋರಾಟದ ನಿರಂತರ ಪ್ರತಿಫಲವಾಗಿ ಇವತ್ತು ಕರ್ನಾಟಕ ಸರ್ಕಾರ ನಮಗೆ ಅನುಮೋದನೆ ನೀಡಿದ್ರಿಂದ ನಮ್ಮ ಮಾಹಿತಿ ಹಕ್ಕು ಹೋರಾಟಗಾರರ ಒಂದು ಹೋರಾಟದ ಪ್ರತಿಫಲವಾಗಿ ಈ ಒಂದು ಧ್ವಜವನ್ನು ನಾವು ಇವತ್ತು ಎಲ್ಲ ರೀತಿಯಾಗಿರುವಂತಹ ಅನುಮೋದನೆಯನ್ನು ಪಡ್ಕೊಂಡನ ನಾವು ಈ ಒಂದು ಧ್ವಜಾರೋಹಣವನ್ನು ಮಾಡಿದ್ದೇವೆ.
ಸರ, ಧ್ವಜಾರೋಹಣ ಮಾಡಿದ್ದೀರಿ ಇವತ್ತು. ಪ್ರ ಅನೇಕ ವಿವಿಧ ಶಿಕ್ಷಣ ಸಂಸ್ಥೆಗಳಿಗೆ ಇವತ್ತು ನಿಮ್ಮ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ವಿವಿಧ ಶಿಕ್ಷಣ ಸಂಸ್ಥೆಗಳಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ? ಅವ್ರಿಗೂ ಕೂಡ ಈ ಧ್ವಜವನ್ನು ಹಾರಿಸಿ ಅಂತ.
ಎಲ್ಲ ಶಿಕ್ಷಣ ಸಂಸ್ಥೆಗಳು ಕನ್ನಡ ಪರ ಅಭಿಮಾನವನ್ನು ಹೊಂದಿರುವಂಥ ಎಲ್ಲರೂ ಈ ಒಂದು ಕನ್ನಡ ಧ್ವಜವನ್ನು ಹಾರಿಸಿದ್ದೇ ಆದ್ರೆ ಖಂಡಿತವಾಗಿಯೂ ತಾವು ಕನ್ನಡಕ್ಕೆ ಮತ್ತು ಕನ್ನಡ ನಾಡಿಗೆ ಗೌರವವನ್ನು ಸೂಚಿಸಿದಾಗ್ತದೆ. ಅದಕ್ಕಾಗಿ ತಾವೆಲ್ಲರೂ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಕಚೇರಿಗಳಾಗಿರ್ಬೋದು, ಎಲ್ಲರೂ ಸೇರಿ ಈ ಒಂದು ಧ್ವಜಾರೋಹಣವನ್ನು ಮಾಡಲೇಬೇಕು ಅಂತೇಳಿ ಅವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ನೀವು ಈ ಕಡೆ ಬರ್ತೀರಿ.
ಸುಪ್ರಭಾತ ಸಮಯದಲ್ಲಿ ಅಕ್ಕಿಯಲ್ಲಿ ಲಿಂಗವ ನೆನೆದರೆ ಮೃತ್ಯುಕಾಲ ಕರ್ಮಗಳಯ್ಯ. ದೇವ ಪೂಜೆಯ ಮಾಟ ತ್ವರಿತ ಬಂಧನ ನೋಟ ಶಂಭು ನಿಮ್ಮ ನೋಟ ಇಂಗದ ಕಂಬೇಟ ಸದಾ ಸನ್ನಿಹಿತವಾಗಿ ಶರಣೆಂಬುದು ಜಂಗಮಾರ್ಚನೆ ಮಾಟ ಕೂಡಲ ಸಂಗಮ ದೇವನ ಕೂಡುವಂತ.
ಮಾಡಿ ಜಯವನ್ನು ಗಳಿಸಿದ್ದೀರಿ ಸರ್. ಯಾವ ರೀತಿ ರಾಜ್ಯದ ಜನತೆಗೆ ಹೇಳಿಕೆ ಸಂದೇಶ ಏನು ಕೊಡ್ತೀರಿ?
ಇವತ್ತೇನಾಗಿದೆ ಅಂದ್ರೆ ನಮ್ಗೆ ಭಾಳ ಸಂತೋಷ. ಸುಮಾರು ಹತ್ತು ವರ್ಷಗಳ ಕಾಲದಿಂದ ದಿವಂಗತ ಪಾಟೀಲ್ ಪುಟ್ಟಪ್ಪನವರು ಮತ್ತು ನಾವು ಸರ್ಕಾರಕ್ಕೆ ಒಂದು ಅರ್ಜಿ ಕೊಟ್ಟಿದ್ವಿ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಈ ಶಾಸನ ಬ ನಮ್ಮ ನಮ್ದು ಏನಪ್ಪ ಆಸೆ ಅಂದ್ರೆ ಕನ್ನಡ ನಾಡಿನಲ್ಲಿ ಕನ್ನಡ ಧ್ವಜ ಎಲ್ಲ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಕಚೇರಿಗಳ ಕಟ್ಟಡದ ಮೇಲೆ ಹಾರ್ಬೇಕಂತೇಳಿ ನಮ್ದು ಆಸೆ. ಸರ್ಕಾರಕ್ಕೆ ಅರ್ಜಿ ಕೊಟ್ಟಾಗ ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ವಿಚಾರಣೆ ಒಳಬಿದ್ದು ಅದು ಹೈಕೋರ್ಟದ ಅಡ್ವೊಕೇಟ್ ಜನರಲ್ ಅವ್ರು ಕೇಳ್ತಾರೆ, ಈ ಏನು ತೊಂದರೆ ಐತೆ ಅಂತೇಳಿ. ಅಡ್ವೊಕೇಟ್ ಜನರಲ್ ಅವರು ಅಭಿಪ್ರಾಯ ಕೊಟ್ಟರು, ಏನಪ್ಪ ಅಂದ್ರೆ ಈ ಶಾಸನಬದ್ಧ ಧ್ವಜವನ್ನು ಮಾಡಿ ಇದು ಹಾರಿಸಿದ್ರೆ ಯಾವುದೇ ತೊಂದರೆ ಇಲ್ಲ ಅಂತೇಳಿ. ಆದ್ದರಿಂದ ಇದಕ್ಕೆ ಒಂದು ಸರ್ಕಾರ ಆರು ಆರು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿತು, ಒಂಬತ್ತು ಜನ ಸದಸ್ಯರದು. ಆ ಸಮಿತಿಯನ್ನು ರಚನೆ ಮಾಡಿ ಅದರಲ್ಲೇ ರಾಜ್ಯದಲ್ಲಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗಳ ಮುಖ್ಯಸ್ಥರನ್ನ, ಸಾಹಿತಿಗಳನ್ನ ಎಲ್ಲ ಕರೆದ ನಮ್ಮ ಹೊಸ ಕನ್ನಡ ನಾಡ ಧ್ವಜ ಯಾವ ರೀತಿ ಇರ್ಬೇಕಂತೇಳಿ ಒಂದು ವಿನ್ಯಾಸವನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಕೊಟ್ಟ ನಂತರ ಅದು ಕ್ಯಾ ಸಚಿವ ಸಂಪುಟದಲ್ಲಿ ಅನುಮೋದನೆಗೊಂಡಿತು. ಅನುಮೋದನೆಗೊಂಡ ನಂತರ ಏನಾಯ್ತು ಅಂದ್ರೆ ಇವರು ಅದನ್ನ ಆದೇಶವನ್ನು ಹೊರಡಿಸ್ಲಿಕ್ಕೆ ವಿಳಂಬ ಮಾಡಿದರು. ಆ ವಿಳಂಬ ಮಾಡಿದಾಗ ನಾನು ಒಂದು ಹೈಕೋರ್ಟ್ದಲ್ಲಿ ಪಿ I L ಕೂಡ ಹಾಕಿದ್ದೆ ಅದಕ್ಕೆ. ಅದಕ್ಕೆ ಆದರೆ ಉಚ್ಚ ನ್ಯಾಯಾಲಯ ಏನು ಹೇಳ್ತಪ್ಪ ಅಂದ್ರೆ ಇದು ನನ್ನ ವ್ಯಾಪ್ತಿಗೆ ಬರೋದಿಲ್ಲ, ಇದನ್ನು ಅರ್ಜಿದಾರರು ಸರ್ಕಾರ ಮಟ್ಟದಲ್ಲೇ ಮತ್ತೆ ಹೋರಾಟ ಮಾಡಿ ಮುಂದುವರ್ಸು ಅಂತೇಳಿ ಉಚ್ಚ ನ್ಯಾಯಾಲಯ ಹೇಳಿದ್ರಿಂದ ನಾನು ಈಗ ಇವತ್ತಿನ ದಿವಸ ಏನು ಸಂತೋಷ ಅಂದ್ರೆ, ಈಗಾಗಲೇ ನಮ್ಮ ಕನ್ನಡ ಧ್ವಜಕ್ಕೆ ಮಾನ್ಯತೆ ಕೊಟ್ಟಾಗಿದೆ ಸಚಿವ ಸಂಪುಟ ಸಭೆಯಲ್ಲಿ. ಆ ಸಚಿವ ಸಂಪುಟದಲ್ಲಿ ಮಾನ್ಯತೆ ಪಡೆದಂಥ ಕನ್ನಡ ನಾಡು ಧ್ವಜವನ್ನು ಇವತ್ತು ನಾವು ಹಾರಿಸಿದ್ದೀವಿ. ಅದು ರಾಜ್ಯದಲ್ಲಿ ಪ್ರಥಮವಾಗಿ ನಮ್ಮ ಅನಿತಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಆಚಾರ್ಯ ಕಲಾ ವಿಜ್ಞಾನ ವಾಣಿಜ್ಯ ಮಹಾವಿದ್ಯಾಲಯ ಮತ್ತು ಸಮರ್ಥ ಆಂಗ್ಲ ಮಾಧ್ಯಮ ಶಾಲೆಯ ಆವರಣದಲ್ಲಿ ಇವತ್ತು ನಂಗೆ ಭಾಳ ಸಂತೋಷ ಆಗ್ತದೆ. ನಾಡಿನ ಜನರಿಗೆ ನಾನು ಈ ಮಾಧ್ಯಮ ಸ್ನೇಹಿತರ ಮುಖಾಂತರ ಏನು ಹೇಳಿಕ್ ಬಯಸ್ತಾ ಅಂದ್ರೆ, ತಾವು ಕೂಡ ಈ ಏನು ಶಾಸನಬದ್ಧ ಮಾನ್ಯತೆ ನೀಡಿದಂಥ ಕನ್ನಡ ನಾಡ ಧ್ವಜವನ್ನು ಈ ನವೆಂಬರ್ ಒಂದು ತಿಂಗಳವನ್ನು ಪೂರ್ಣ ನಾವು ಕನ್ನಡ ವರ್ಷ ತಿಂಗಳಂತೇಳಿ ಆಚರಣೆ ಮಾಡ್ತೀವಿ. ತಾವು ಕೂಡ ಇದೇ ಧ್ವಜವನ್ನು ಹಾರಿಸಿ ಕನ್ನಡ ನಾಡಿನ ಜಲದ ಹಾಗೂ ಕನ್ನಡ ತಾಯಿಯ ಘನತೆ ಗೌರವವನ್ನು ಹೆಚ್ಚಿಸ್ಬೇಕಂತೇಳಿ ತಮ್ಮ ಮೂಲಕ ಸಂದೇಶ.
ಸರ್ ಸರ ಇವತ್ತು ತಾವು ಹೋರಾಟ ಮಾಡಿ ತಾವು ಹಾರಿಸಿದಿರಿ, ಯಾಕೆ ಸರ್ಕಾರ ಯಾಕೆ ಹಾರಿಸಲಿಲ್ಲ?
ಸರ್ಕಾರಕ್ಕೆ ಏನು ತೊಂದರೆ ಐತೆ ಗೊತ್ತಿಲ್ಲ, ಆದರೆ ಅಧಿಕಾರಿಗಳು ಎಡವಟ್ಟು ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದ್ರೆ, ಇದಕ್ಕೆ ಕೇಂದ್ರ ಸರ್ಕಾರದ ಅನುಮತಿ ಬೇಕಂತ ಅವ್ರು ಹೇಳ್ತಾರೆ. ಆದರೆ ಅಡ್ವೊಕೇಟ್ ಜನರಲ್ ಅವ್ರು ಹೇಳಿದಂಗೆ ಇದು ಕೇಂದ್ರ ಸರ್ಕಾರದ ಅನುಮತಿ ಇಲ್ಲ. ಆಯಾ ರಾಜ್ಯಗಳು ತಮ್ಮದೇ ಆದಂಥ ನಾಡ ಧ್ವಜಗಳನ್ನು ಹೊಂದಲಿಕ್ಕೆ ಅವಕಾಶ ಇದೆ. ಆದರೆ I A S ಅಧಿಕಾರಿಗಳು ಏನು ಎಡವಟ್ಟು ಮಾಡಿದಾರಪ್ಪ ಅಂದ್ರೆ, ಇದನ್ನು ಕೇಂದ್ರ ಸರ್ಕಾರಕ್ಕೆ ಮಂಜೂರಾತಿ ಕಳಿಸುವಲ್ಲಿ ಕರ್ನಾಟಕ ಸ್ಟೇಟ್ ಫ್ಲಾಗ್ ಅಂತೇಳಿ ಬರ್ದಾರು. ಅಂದ್ರೆ ಕರ್ನಾಟಕ ರಾಜ್ಯ ಧ್ವಜ ಅಂತೇಳಿ ಅದರಲ್ಲಿ ಅವರು ಬರ್ದಿದ್ರಿಂದ ಆ ಪ್ರತ್ಯೇಕ ಧ್ವಜವನ್ನು ಕೊಡಲಿಕ್ಕೆ ಅವಕಾಶ ಇಲ್ಲ ಕಾನೂನಿನಲ್ಲಿ. ಆದ್ದರಿಂದ ಅಧಿಕಾರಿಗಳ ಎಡವಟ್ಟಿನಿಂದ ಹಿಂಗಾಗಿದೆ. ಆದ್ದರಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪತ್ರ ಕೂಡ ಬರೆದಿದ್ದೀನಿ. ಈಗ ಒಂದು ವಾರದ ಹಿಂದ್ಗಡೆ ಒಂದು ತಜ್ಞರ ಸಭೆ ಕರೀರಿ, ಸಭೆ ಕರೆದ ಇದೇನು ಅಧಿಕಾರಿಗಳು ಎಡವಟ್ಟು ಮಾಡಿದಾರೆ ಅದನ್ನು ಬದಿಗಿಟ್ಟ ಈಗಾಗಲೇ ಏನು ಮಾನ್ಯತೆ ಕೊಟ್ಟಿದ್ರೆ ಈ ಧ್ವಜವನ್ನು ಹಾರಿಸಲಿಕ್ಕೆ ಒಂದು ಆದೇಶ ಹೊರಡಿಸ್ರ ಅಂತ ಹೇಳಿ ನಾನು ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ. ಮಾನ್ಯ ಸಿದ್ದರಾಮಯ್ಯನವರಲ್ಲಿ ತಮ್ಮ ಮೂಲಕ ಏನು ವಿನಂತಿಸೋಣಂದ್ರೆ, ಈ ಮೊದಲು ರಾಷ್ಟ್ರಧ್ವಜ ಕೂಡ ಎಲ್ಲ ಗ್ರಾಮ ಪಂಚಾಯತಿಗಳ ಮೇಲೆ ಹಾರಿಸಲಿಕ್ಕೆ ಎಚ್ ಕೆ ಪಾಟೀಲ್ರವರು ಗ್ರಾಮೀಣ ಅಭಿವೃದ್ಧಿ ಸಚಿವರಿದ್ದಾಗ ಆದೇಶ ಮಾಡಿದ್ರಿ. ಈಗೂ ಕೂಡ ನೀವೇ ಇದ್ರಿ, ಈ ಕನ್ನಡ ಧ್ವಜವನ್ನು ಹಾರಿಸಲಿಕ್ಕೆ ಆದೇಶ ಮಾಡಿ ಕನ್ನಡಿಗರ ಪ್ರೀತಿಗೆ ಪಾತ್ರ ಆಗ್ಬೇಕಂತ ಕೇಳ್ತಾ, ತಾವು ಏನಾದರೂ ಆದೇಶ ಹೊರಡಿಸದೇ ಇದ್ದಲ್ಲಿ ಮುಂದಿನ ಚುನಾವಣೆಗಳಲ್ಲಿ ಕನ್ನಡಿಗರ ಶಾಪ ನಿಮ್ಗೆ ತಟ್ಟ ಅಂತ ಹೇಳಿ ಬಯಸ್ತಾ ಇದ್ದೀನಿ.
ಸರ, ಇದು ಅದು ಆ ಸರ್ಕಾರಕ್ಕೆ ಆದೇಶ ಕೊಟ್ಟರು. ಇವತ್ತು ಮೂಡಲಗಿ ತಾಲೂಕು ಆಗಿರ್ಬೋದು, ಇಡೀ ರಾಜ್ಯದಲ್ಲಿ ತಾವು ಪ್ರಥಮವಾಗಿ ತಮ್ಮದೇ ಆದ ಈ ಧ್ವಜವನ್ನು, ಹೊಸ ಧ್ವಜವನ್ನು ಹಾರಿಸಿದ್ದೀರಿ. ಈ ವಿವಿಧ ಸಂಘಟನೆದವರು ಯಾಕೆ ಹಾರಿಸಲಿಲ್ಲ ಸರ್?
ವಿವಿಧ ಸಂಘಟನೆಯವ್ರಿಗೆ ಪಾಪ ಸರ್ಕಾರ ಅವ್ರಿಗೆ ಹೆದರಿಕೆ ಇದೆ, ಅದು ಸರ್ಕಾರಕ್ಕೆ ಹೆದರಿಕೆ ಇದೆ. ಏನಪ್ಪಾ ಅಂದ್ರೆ, ಈ ಧ್ವಜವನ್ನು ಹಾರಿಸಿದ್ರೆ ರೀ ಎಮ್ ಇ ಎಸ್ ಅವರು ನಮಗೆ ಕೆಣಕ್ತಾರ ಅಂತ ಹೇಳಿ ಅದಕ್ಕೆ ಏನು ಮಾಡಿದಾರೆ ಅವರು, ಏನಿದೆ ಅಂದ್ರೆ ಮಾನ್ಯತೆ ಪಡೆದ ಧ್ವಜಗಳನ್ನು ಮಾತ್ರ ಹಾರಾಡಿಸಲಿಕ್ಕೆ ಅವಕಾಶ ಇದೆ ಕಾನೂನಿನಲ್ಲಿ. ಈ ಎಮ್ ಎ ಎಸ್ ಅವರಿಂದ ಇವರು ಅವ್ರಿಗೆ ಹೆದರ್ಕೊಂಡು ಇವ್ರು ಏನು ಮಾಡಿದಾರೆ ಅಂದ್ರೆ, ಇವತ್ತು ಸರ್ಕಾರ ಇದನ್ನು ಆದೇಶ ಮಾಡ್ತಾ ಇಲ್ಲ. ನಮ್ದೇನಪ್ಪ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ ಕೊಟ್ಟಿದ್ರಿ, ಇದು ಮಾನ್ಯತೆ ಸಿಕ್ಕಿದೆ ಅಂತೇಳಿ ನನಗೆ ಸಂಪೂರ್ಣ ಖಾತ್ರಿ ಇದೆ. ಇದಕ್ಕೆ ಯಾರೇ ತಕರಾರು ಮಾಡ್ರೆ ನಾ ಕಾನೂನಾತ್ಮಕ ಹೋರಾಟ ಮಾಡ್ತೀನಿ. ಯಾರು ಇದುವರೆಗೆ ತಕರಾರು ಮಾಡಿಲ್ಲ, ಮಾಡೋದಿಲ್ಲ. ಕನ್ನಡ ಧ್ವಜವನ್ನು ಹಾರಿಸ್ಲಿಕ್ಕೆ ಯಾರು ತಕರಾರು ಮಾಡ್ತಾರೆ? ಆದ್ರೆ ನಮ್ಮ ಮಂತ್ರಿಗಳಿಗೆ ಎಮ್ ಎ ಎಸ್ ಅವ್ರದ್ದು ಎಲ್ಲ ಭಯ, ಅವ್ರ ಎಮ್ ಎ ಎಸ್ ಫೋಟೋಗಳ ಸಂಬಂಧ ಹಿಂಗೆಲ್ಲ ಮಾಡ್ತಾರೆ ಅವ್ರು.
ಎಂ ಎ ಎಸ್ನ ನಿಷೇಧ ಮಾಡೋದು ಒಂದೇ ಲೈನ್ ಇದೆ ವಿಧಾನಸೌಧದಲ್ಲಿ. ಎಂ ಎ ಎಸ್ ಅವರು ಪ್ರಚೋದನಕಾರಿ ಭಾಷಣಗಳು ಮಾಡ್ತಾರೆ, ರಾಜ್ಯೋತ್ಸವ ದಿವಸ ಕರಾಳ ದಿನಾಚರಣೆ ಮಾತಾಡ್ತಾರೆ. ಈ ಎಂ ಎ ಎಸ್ ನಾವು ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತೀವಿ ಅಂತೇಳಿ ವಿಧಾನಸೌಧದಲ್ಲಿ ಒಂದೇ ಲೈನ್ ಹೇಳಿ ಅಲ್ಲಿ ತೀರ್ಮಾನ ಕೊಂಡ್ರೆ ಎಂ ಎ ಎಸ್ ಹೋಗಿ ಮೂಲ್ಯಾಗ ಬೀಳ್ತೈತಿ. ಇವ್ರು ಎಲ್ಲಿ ಅದ ಆ ತಾಕತ್ತು ಇವ್ರ ಕಡೆ ಇಲ್ಲ, ಹೆದರ್ತಾರ ಅಂತ ನಾ ಹೇಳಿಕ್ ಬಯಸ್ತಾ ಇದೀನಿ. ಯಾಕಂದ್ರೆ ರಾಜಕಾರಣಿಗಳು ಮತದ ಆಸೆ ಹೊಂದಿದ್ದಾರೆ ಎಲ್ಲ ಇವ್ರು.
ಸರ್, ಇದು ಧ್ವಜ, ಇದು ಹೊಸ ಧ್ವಜ ಯಾವ ಸಂಪುಟ ಸಭೆಯಲ್ಲಿ ರಚನೆ ಆಯ್ತು ಸರ್?
ಹೌದು, ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಅಂತ ನನಗೆ ಅನಿಸ್ತಾ ಇದೆ. ಆ ದಾಖಲೆಗಳು ಮನೆಯಲ್ಲಿ ಅದಾವ ನನ್ನ ಹತ್ತಿರ, ದಯವಿಟ್ಟು. ಆದರೆ ಕ್ಯಾಬಿನೆಟ್ದಲ್ಲಿ ಅನುಮೋದನೆ ಆಗಿ ಯಾವತ್ತ ಈ ಧ್ವಜನ ಪ್ರದರ್ಶನ ಕೂಡ ಮಾಡಿದ್ದ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು, ಪತ್ರಿಕೆಗಳಿಗೆ ಕೂಡ ಬಂದಿತ್ತು ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ.
Okay sir, thank you.
ನಮ್ಗೆ ಧನ್ಯವಾದಪ್ಪ.